ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ 26ನೇ ಶ್ಲೋಕ. ವಿಷ್ಣುವಿನ ಅತ್ಯಂತ ಪ್ರಸಿದ್ಧವಾದ ಮತ್ತು ಶಕ್ತಿಶಾಲಿಯಾದ ನಾರಾಯಣ ಎಂಬ ನಾಮವು ಈ ಶ್ಲೋಕದಲ್ಲಿ ಬರುತ್ತದೆ. ಈ ಶ್ಲೋಕದಲ್ಲಿ 11 ನಾಮಗಳಿವೆ. ನಾಮ 238ರಿಂದ 248ರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ 26. ಸುಪ್ರಸಾದ ಪ್ರಸನ್ನಾತ್ಮ ವಿಶ್ವದೃಗ್ವಿಶ್ವಭುಗ್ ವಿಭುಃ ಸತ್ಕರ್ತ ಸತ್ಕೃತ ಸಾಧು ಜನ್ಮ ನಾರಾಯಣೋ ನರಃ. ಪದಗಳ ಅರ್ಥ: ಸುಪ್ರಸಾದ ಅತ್ಯಂತ ಒಳ್ಳೆಯ ಅನುಗ್ರಹವನ್ನು ನೀಡುವವನು, ಶಿಶುಪಾಲನಂತಹ ಶತ್ರುವಿಗೂ ಮೋಕ್ಷ ನೀಡಿದ ಕರುಣಾಮಯಿ, ಭಕ್ತರು ಸ್ವಲ್ಪ ಭಕ್ತಿ ತೋರಿಸಿದರೂ ಪ್ರಸನ್ನನಾಗುವವನು, ಪ್ರಸನ್ನಾತ್ಮ ರಾಗ ದ್ವೇಷಗಳಿಲ್ಲದೆ ಕೋಪವಿಲ್ಲದೆ ಯಾವಾಗಲೂ ಪ್ರಶಾಂತವಾಗಿ ನಗುಮುಖದಿಂದ ಇರುವವನು, ವಿಶ್ವದೃಗ್ ವಿಶ್ವವನ್ನು ಪ್ರೀತಿಯಿಂದ ಧರಿಸುವವನು, ವಿಶ್ವಭುಗ್ ವಿಶ್ವವನ್ನು ಭೋಗಿಸುವವನು ಅಥವಾ ರಕ್ಷಿಸುವವನು, ವಿಭುಹು ಬ್ರಹ್ಮ ರುದ್ರ ಇಂದ್ರ ಮುಂತಾದ ನಾನಾ ರೂಪಗಳಲ್ಲಿ ಪ್ರಕಟವಾಗುವವನು, ಎಲ್ಲೆಡೆ ವ್ಯಾಪಿಸಿರುವವನು, ಸತ್ಕರ್ತಃ ಸಜ್ಜನರನ್ನು ಗೌರವಿಸುವವನು ಮತ್ತು ಪೋಷಿಸುವವನು, ಸತ್ಕೃತಃ ಜ್ಞಾನಿಗಳಿಂದ ಮತ್ತು ಸಜ್ಜನರಿಂದ ಪೂಜಿಸಲ್ಪಡುವವನು, ಸಾಧುಹು ನ್ಯಾಯದ ಪ್ರಕಾರ ನಡೆಯುವವನು, ಭಕ್ತರ ಕೆಲಸಗಳನ್ನು ಸಾಧಿಸಿಕೊಡುವವನು, ಜನ್ಮುಹು ಪ್ರಳಯ ಕಾಲದಲ್ಲಿ ಪ್ರಪಂಚವನ್ನು ತನ್ನೊಳಗೆ ಒದಗಿಸಿಕೊಳ್ಳುವವನು, ನಾರಾಯಣ ಅತ್ಯಂತ ಮುಖ್ಯ ನಾಮ, ನಾರಹ ಎಂದರೆ ಜೀವಿಗಳು, ಅಯನ ಎಂದರೆ ಆಧಾರ, ಮನೆ, ಜೀವಿಗಳಿಗೆ ಆಧಾರವಾದವನು ಅಥವಾ ಜೀವಿಗಳ ಅಂತಿಮ ಗತಿ, ನಾರಗಳಲ್ಲಿ ನೀರಿನಲ್ಲಿ ಮಲಗಿರುವವನು, ನರಹ ನಾಶವಿಲ್ಲದವನು ಅಥವಾ ಮನುಷ್ಯರಿಗೆ ಮಾರ್ಗದರ್ಶಕನಾದವನು. ಶ್ಲೋಕದ ಭಾವಾರ್ಥ: ಭಕ್ತರಿಗೆ ಶೀಘ್ರವಾಗಿ ಒಲಿಯುವವನು, ಯಾವಾಗಲೂ ಪ್ರಶಾಂತವಾದ ಮನಸ್ಸುಳ್ಳವನು, ವಿಶ್ವವನ್ನು ಧರಿಸಿರುವವನು, ವಿಶ್ವವನ್ನು ಭೋಗಿಸುವವನು ಅಥವಾ ರಕ್ಷಿಸುವವನು, ನಾನಾ ರೂಪಗಳಲ್ಲಿ ಪ್ರಕಟವಾಗುವವನು, ಸಜ್ಜನರನ್ನು ಗೌರವಿಸುವವನು, ಸಜ್ಜನರಿಂದ ಪೂಜಿಸಲ್ಪಡುವವನು, ಭಕ್ತರ ಕಾರ್ಯಗಳನ್ನು ಸಾಧಿಸಿಕೊಡುವವನು, ಪ್ರಳಯದಲ್ಲಿ ಜಗತ್ತನ್ನು ತನ್ನಲ್ಲಿ ಅಡಗಿಸಿಕೊಳ್ಳುವವನು, ನರರ ಅಂತಿಮ ಗತಿಯಾದ ನಾರಾಯಣನು ಮತ್ತು ನಾಶವಿಲ್ಲದವನು ಆ ಭಗವಂತ. ಧನ್ಯವಾದಗಳು.